ಶತಶತಮಾನಗಳಿಂದ ನಮ್ಮ ತಾಯಂದ್ರನ್ನ ಮೂಲೆ ಗುಂಪು ಮಾಡ್ಬಿಟ್ಟಿದ್ರು. ಯಾವ ಕಾವ್ಯವೂ ಯಾವ ಧರ್ಮವೂ ಕೂಡ ನಮ್ಮ ಹೆಣ್ಣು ಮಕ್ಕಳಿಗೆ ಯಾವುದೇ ಒಂದು ಅವಕಾಶವನ್ನು ಅಲ್ಲಿವರೆಗೆ ಮಾಡಿಕೊಟ್ಟಿರಲಿಲ್ಲ. ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, kannada sahitya, ಅದರಲ್ಲೂ ಶರಣ ಸಾಹಿತ್ಯ, ವಚನ ಸಾಹಿತ್ಯವೇ ನಮ್ಮ ಹೆಣ್ಣು ಮಕ್ಕಳನ್ನ ಮುನ್ನೆಲೆಗೆ ತಂದಿತ್ತು. ಅಲ್ಲಮ ಪ್ರಭುಗಳು ಒಂದೇ ಮಾತು ಹೇಳ್ಬಿಡ್ತಾರೆ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆ ಅಲ್ಲ, ಹೊನ್ನು ಮಾಯೆ ಎಂಬರು ಹೊಣ್ಣು ಹೊನ್ನು ಮಾಯೆ ಅಲ್ಲ, ಯಾವುದು ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆ ಅಲ್ಲ, ಮನದ ಮುಂದಣ ಆಸೆ ಮಾಯ. ಯಾಕೆ ಅಲ್ಲಿವರೆಗೆ ಹೆಣ್ಣನ್ನ ಮಾಯೆ? ನಿಮ್ಗೆ ಆಶ್ಚರ್ಯ ಆಗುತ್ತೆ, ಹೆಣ್ಣುಗಳಿಗೆ ಆತ್ಮವೇ ಇಲ್ಲ ಅಂತ ಹೇಳ್ಬಿಟ್ಟಿದ್ರು ಒಬ್ರು ಆ ಕಾಲಘಟ್ಟದಲ್ಲಿ. ಅಂತಹ ಹೆಣ್ಣು ಮಕ್ಕಳನ್ನ ವಚನಕಾರರು ಹೇಳ್ತಾರೆ, ಮೊಲೆ ಮೂಡಿ ಬಂದಡೆ ಹೆಣ್ಣೆಂಬರು, ಗಡ್ಡ ಮೀಸಿ ಬಂದಡೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳದ ವಚನಕಾರರು ಶ್ರೇಷ್ಠರು, ಸಂತರು ಅವರು ವಚನಕಾರರು. ಆಕಾರ ನೋಡಿ ಹೆಣ್ಣು ಗಂಡು ಅಂತ ಹೇಳ್ತಿರಲ್ಲ, ಅದ್ರೊಳಗೆ ಆತ್ಮ ಇದೆಯಲ್ಲ, ಅದನ್ನ ಯಾರಾದ್ರೂ ಹೇಳಿ ಹೆಣ್ಣು ಅಥವಾ ಗಂಡು ಅಂತ ಹೇಳಿ ಅಂತ ಎಂಥ ಪ್ರಶ್ನೆ ಮಾಡ್ತಾರೆ, ಎಂಥ ಅದ್ಭುತವಾದ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ನಾವು ಐದು ಜನರನ್ನ ಯಾವತ್ತೂ ನೆನೆಸ್ಕೊಳ್ತೀವಿ. ಮಹಾದೇವಿ ಅಕ್ಕನಾದದ್ದು, ಸಾಮಾನ್ಯ ಒಬ್ಬ ಕರಣಿಕ basavanna ಭಕ್ತಿ ಭಂಡಾರಿಯಾದದ್ದು, ಅಲ್ಲಮ ಪ್ರಭುವಾದದ್ದು, ಶಿವಶರಣ ಸಿದ್ದರಾಮ ಯೋಗಿಯಾದದ್ದು, ಚನ್ನಬಸವಣ್ಣ ಭೋಗಿಯಾದದ್ದು. ಇವು ವಚನ ಸಾಹಿತ್ಯದ ಐದು ಕಳಶಗಳು. ಅತ್ಯಂತ ಶ್ರೇಷ್ಠ ವಚನಕಾರರು ಅಂತ ನಾವು ಯಾವತ್ತೂ ಕರೆದ್ರೆ ಈ ಐದು ಜನರನ್ನು ಮಾತ್ರ. ಹೀಗೆ ಆ ಅಕ್ಕ ಅವಳ ಬದುಕಿನ ಮೂರು ಪ್ರಮುಖ ಘಟ್ಟಗಳಿವೆ ನೋಡಿ. ಅದನ್ನು ಹೇಳಿದ್ರೆ ಒಂದು ಒಂದು ಗಂಟೆ ಆಗುತ್ತೆ. ನಾನು ಅದನ್ನು ಅದನ್ನು ಅದು ಪ್ರಸ್ತಾಪ ಮಾಡೋಕ್ಕೆ ನಾನು ಹೋಗಲ್ಲ. ಅವಳ ಬದುಕಿನ ಮೂರು ಘಟ್ಟಗಳು. ಒಂದು, ಉಡುತಡಿಯಿಂದ ಮನೆಯಿಂದ ಕೌಶಿಕನ ಮನೆಗೆ ಬಂದದ್ದು ಒಂದು ಅದ್ಭುತವಾದ ಘಟ್ಟ. ಕೌಶಿಕನಿಂದ ಆ ಕೌಶಿಕನ ಮನೆಯಿಂದ ಎಲ್ಲವನ್ನ ತೊರೆದು ಭೌ ಭೌತಿಕ ಕಾಯ ನನಗೆ ಇದೆ ಅಂತ ಅನ್ನೋದನ್ನೇ ಪರಿಭಾವಿಸಿದರೆ, ಹದಿನೇಳು ತುಂಬಿದ ತರುಣಿ, ಹದಿನೆಂಟರ ಪ್ರಾಯದಲ್ಲಿದ್ದಂತಹ ಹೆಣ್ಣುಮಗಳು, ಯೋಚನೆ ಮಾಡಿ, ನಮ್ಮ ಮಕ್ಕಳು ಹದಿನೇಳು ಹದಿನೆಂಟು ವರ್ಷದಲ್ಲಿ ನಮ್ಮ ಮಕ್ಕಳನ್ನ ನಾವು ಮಗು ಥರ ನೋಡ್ತೀವಿ, ಪುಟ್ಟ ಮಗು ಥರ ನೋಡ್ತೀವಿ. ಹದಿನೆಂಟು ತುಂಬಿದ ಪ್ರಾಯದ ಹೆಣ್ಣು ಮಗಳು ಆ ಭೌತಿಕ ಕಾಯ ನನಗಿದೆ ಅನ್ನೋದನ್ನೇ ಮರೆತು ಬಿಡ್ತಾಳೆ ಅನ್ನೋದ್ರೆ, ಅದಕ್ಕೆ ಒಬ್ಬರು ಹೇಳ್ತಾರೆ, ವಚನಕಾರರೆಲ್ಲರೂ ಕೂಡ ಮೂರ್ತದಿಂದ ಅಮೂರ್ತಕ್ಕೆ, ಲೌಕಿಕದಿಂದ ಅಲೌಕಿಕಕ್ಕೆ ಹೋದರು, ಆದ್ರೆ ಅಕ್ಕ ಲೌಕಿಕದಿಂದಲೇ ಅಲೌಕಿಕಕ್ಕೆ ಬಂದಳು ಅಂತ ಹೇಳ್ತಾರೆ ಅಕ್ಕ ಮಹಾದೇವಿ.
ಆಕೆ ಆ ಮನೆಯಿಂದ ಉಡುತಡಿಯಿಂದ ಕೌಶಿಕನ ಅರಮನೆಗೆ ಬಂದದ್ದು ಒಂದು ಘಟ್ಟ, ಕೌಶಿಕನ ಅರಮನೆಯಿಂದ ಅನುಭವ ಮಂಟಪಕ್ಕೆ ಬಂದದ್ದು ಎರಡನೇ ಘಟ್ಟ. ಆ ಅರ ಆ ಅನುಭವ ಮಂಟಪದಿಂದ ಶ್ರೀಶೈಲ ಕದಳೀವನದಲ್ಲಿ ಐಕ್ಯ ಆದದ್ದು ಮೂರನೆಯ ಘಟ್ಟ. ಈ ಮೂರು ಘಟ್ಟಗಳನ್ನು ನಾವು ನಿಜವಾಗಲೂ ಅವಲೋಕನ ಮಾಡಿಬಿಟ್ರೆ, ಅಕ್ಕನ ಜೀವನ ಚರಿತ್ರೆಯನ್ನ ಒಮ್ಮೆ ನಾವು ಓದ್ಬಿಟ್ರೆ ಕಳೆದೋಗ್ಬಿಡ್ತೀವಿ. ಇಂಥದ್ದೊಂದು ಪಾತ್ರ ಇತ್ತ ಅಂತ ನಾವು ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ. ಹುಚ್ಚಿ ಅಂದ್ರು, ಮಾನಸಿಕ ರೋಗಿ ಅಂದ್ರು, ಅತ್ಯಾಚಾರ ಮಾಡಕ್ ಬಂದ್ರು, ಬಲವಂತ ಮಾಡಕ್ ಬಂದ್ರು, ಬಲಾತ್ಕಾರ ಮಾಡಕ್ ಬಂದ್ರು, ಯಾವುದಕ್ಕೂ ಎದುರ್ಲಿಲ್ಲ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಅಂತಯ್ಯ, ಎಷ್ಟು ಸರಳವಾಗಿ ಹೇಳ್ತಾರೆ. ಸಮುದ್ರದ ಟನಗಳದೊಂದು ಮನೆ ಮಾಡಿ ನೊರೆ ತೊರೆಗಳಿಗೆ ಅಂಜಿದೊಡೆ ಅಂತಯ್ಯ, ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದೊಡೆ ಅಂತಯ್ಯ. ಇದಕ್ಕೆಲ್ಲ ಎದುರ್ಕೊಳಕ್ಕಾಗತ್ತ? ನನ್ನ ಗುರಿ ಚನ್ನಮಲ್ಲಿಕಾರ್ಜುನನ ನೋಡಬೇಕು, ಸಾವಿಲ್ಲದ ರೂಹಿಲ್ಲದ ಕೇಡಿಲ್ಲದ ಗಂಡ ನನಗೆ ಬೇಕು. ಎಂತಹ ಒಂದು ಒಂದು ಛಲ ಒಳಗಡೆ, ನಾನು ಮುಟ್ಟುತ್ತೀನಿ, ಊಟ ಇದ್ದರೂ ಪರವಾಗಿಲ್ಲ, ನೀರಿಲ್ಲದ್ರೂ ಪರವಾಗಿಲ್ಲ, ನಾನು ಆ ಛಲವನ್ನು ನಾನು ಮುಟ್ಟುತ್ತೀನಿ. ಅದಮ್ಯ ಬಯಕೆ, ಹೆಬ್ಬಯಕೆ. ಅವಳ ನೇತೃತ್ವದಲ್ಲಿ ಎಷ್ಟು ಜನ ಮಹಿಳೆಯರು ಮುಂದೆ ಬಂದರು ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ತದೆ. ಸುಮಾರು ಒಂದು ಮೂವತ್ತೇಳರಿಂದ ನಲವತ್ತು ಜನ ಮಹಿಳೆಯರು ಮುಖ್ಯ ವಾಹಿನಿಗೆ ಬರ್ತಾರೆ. ಕದಿರೆ ರೆಮ್ಮವ್ವ, ಸತ್ಯಕ್ಕ, ಗೊಗ್ಗೆವ್ವ, ಭೀಮವ್ಯ, ಕಾಳವ್ವ, ಅಕ್ಕನಾಗಮ್ಮ, ನಾಗಲಾಂಬಿಕೆ, ಇವರೆಲ್ಲರೂ ಕೂಡ ಮುನ್ನೆಲೆಗೆ ಬರ್ತಾರೆ. ಎಲ್ಲರೂ ಕೂಡ ಅಲ್ಲಿ ಅಕ್ಷರಾಭ್ಯಾಸವನ್ನ ಕಲಿತು ತಮ್ಮ ಮನದ ಭಾವಗಳನ್ನ, ತಮ್ಮ ಆಲೋಚನೆಗಳನ್ನ ಅವರಿಗೆ ಹೇಳ್ಕೊಳ್ಳೋಕೆ ಅವಕಾಶ ಇರಲಿಲ್ಲ. ಅಡುಗೆ ಮನೆಯಲ್ಲಿ ಅವ್ರನ್ನ ಬಂದಿ ಆಗ್ಬಿಟ್ಟಿದ್ರು. ಯಾವುದೇ ರೀತಿಯ ಧಾರ್ಮಿಕ ವ್ಯವಹಾರಗಳಿಗೆ ಅಥವಾ ಧಾರ್ಮಿಕ ಒಂದು ಆಚಾರ ವಿಚಾರಗಳಿಗೆ ಅವ್ರನ್ನ ಹತ್ರ ತರ್ತಿರ್ಲಿಲ್ಲ. ಅಂಥವ್ರನ್ನ ಮುನ್ನೆಲೆಗೆ ಬಂದ್ರು, ಮುನ್ನೆಲೆಗೆ ತಂದ್ರು. ಎಂತೆಂಥ ವಚನಕಾರ್ತಿಯರು ಉಟ್ಕೊಂಡ್ರು, ಎಂತೆಂಥ ಅನುಭವದ ಮಾತುಗಳನ್ನು ಹೇಳಿದ್ರು. ಅದರಲ್ಲಿ ಬಹಳ ಮುಖ್ಯವಾಗಿ ನನಗೆ ಇಷ್ಟವಾಗೋದು ಒಬ್ಬಳು ಶರಣೆ ಸತ್ಯಕ್ಕ ಅಂತ. ಆಕೆ ಪೌರ ಕಾರ್ಮಿಕೆ. ಒಂದು ಒಂದು ಹತ್ತು ವಚನಗಳು, ಒಂದು ಆರು ಏಳು ವಚನಗಳು ಲಬ್ಧವಾಗಿರ್ತಕ್ಕಂಥದ್ದು, ಉಪಲಬ್ಧವಾಗಿರ್ತಕ್ಕಂಥದ್ದು. ಆಕೆ ಪೌರ ಕಾರ್ಮಿಕಳಾಗಿ ಬೀದಿ ಕೆಲಸ ಮಾಡ್ತಕ್ಕಂಥ ವೃತ್ತಿಯಲ್ಲಿದ್ದಂತಹ ಶರಣೆ ಸತ್ಯಕ್ಕ. ಅವಳು ಹೇಳ್ತಾಳೆ, ನಾನು ಕಾಯಕದಲ್ಲಿ ಇರುವಾಗ, ಅಂದ್ರೆ ನಾನು ಕಾಯಕವನ್ನ ಮಾಡುವಾಗ ಬಟ್ಟೆಯಲ್ಲಿ ಒಂದು ವಸ್ತ್ರ ಬಿದ್ದಿದ್ದೊಡೆ ನಾನು ಕೈ ಎತ್ತಿ ಮುಟ್ಟಿದನಾದಡೆ ಅದು ನನ್ನ ಮೇಲಾಣೆ, ಪ್ರಮತರ ಮೇಲಾಣೆ, ನನ್ನನ್ನು ನರಕದಲ್ಲಿ ಅತ್ತಿ.
ನಾನು ಕಸ ಗುಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಾನು ಕಸ ಗುಡಿಸ್ತಾ ಇರ್ಬೇಕಾದ್ರೆ ಬಟ್ಟೆಯಲ್ಲಿ, ಬಟ್ಟೆ ಅಂದ್ರೆ ದಾರಿ ಅನ್ನೋ ಅರ್ಥ ಇದೆ, ದಾರಿನಲ್ಲಿ ವಸ್ತ್ರವನ್ನು ಏನಾದ್ರೂ ಸಿಕ್ಕಿದ್ರೆ, ನನ್ನ ಕಸದ ಮಧ್ಯದಲ್ಲಿ ಏನಾದ್ರೂ ಆ ಥರದ ವಸ್ತುಗಳೇನಾದ್ರೂ ಅಲ್ಲಿ ಸಿಕ್ಕಿದ್ರೆ, ಅಥವಾ ನಾನು ಕೈಯಾರೆ ನನ್ನ ಕೈನಲ್ಲಿ ಮುಟ್ಟಿದನಾದಡೆ ನಿಮ್ಮ ಆಣೆ ನಿಮ್ಮ ಪ್ರಮಥರಾಣೆ, ಎಲ್ಲರ ಶರಣರ ಮೇಲೆ ಆಣೆ, ನನ್ನ ನರಕದಲ್ಲಿ ಅದ್ದಿ ಅಂತ ಹೇಳಿ. ಎಂತಹ ಒಂದು ನೈತಿಕವಾದ ಅತ್ಯುನ್ನತವಾದ ಸ್ಥಾನಕ್ಕೆ ಆಕೆ ಅವರು ತಲುಪಬಿಟ್ಟಿದ್ರು ನಮ್ಮ ಶರಣರು. ಆಯ್ದಕ್ಕಿ ಲಕ್ಕಮ್ಮ, ನಾವು ಯಾರು ಅದನ್ನು ಮರೆಯಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ ಪಾತ್ರ. ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ. ಒಂದ್ ದಿವಸ ಈ ಮಾರಯ್ಯನವ್ರದ್ದು ಅವ್ರದ್ದೇನು ವೃತ್ತಿ ಅಂತ ಹೇಳಿದ್ರೆ, ಈ ಹಳ್ಳಿ ಕಡೆ ನಿಮ್ಗೆ ಗ್ರಾಮೀಣ ಭಾಗದಿಂದ ಬಂದ್ರೆ ಗೊತ್ತಾಗ್ತದೆ, ಈ ಕೊಟಾರ ಅಂತ ಹೇಳ್ತಾರೆ. ಅಂದ್ರೆ ಈ ದವಸ ಧಾನ್ಯಗಳನ್ನೆಲ್ಲ ಕತ್ತರಿಸ್ಕೊಂಡು ಅಲ್ಲಿ ಹೋಗಿ ಎಲ್ಲ ಅದನ್ನ ಚೀಲಕ್ಕೆ ತುಂಬಿಕೊಂಡು ಮನೆಗೆ ತಗೊಂಡು ಹೋಗುವಂಥದ್ದು. ಅಲ್ಲಿ ಎಲ್ಲ ಒಂದಷ್ಟು ಅಷ್ಟೆಲ್ಲ ಒಂದಷ್ಟು ಧಾನ್ಯಗಳೆಲ್ಲ ಬಿದ್ದೋಗಿರ್ತದೆ, ಅಲ್ಲಿ ಒಂದಷ್ಟು ಆ, ಎಲ್ಲ ಕಸ ಕಡ್ಡಿಗೆ ಸೇರ್ಕೊಂಡಿರ್ತದೆ. ಅದನ್ನ ಆ ಕಷ್ಟದಲ್ಲಿರ್ತಕ್ಕಂಥವ್ರು ಹಳ್ಳಿನಲ್ಲಿ ಕೆಲವರು ಅದನ್ನ ಅಕ್ಕಲೆತ್ತದು ಅಂತಾರೆ. ಅಲ್ಲಿ ಹೋಗಿ ಆ ಜಮೀನಿನಲ್ಲಿ ಆ ಕೊಟಾರದಲ್ಲಿ ಬಿದ್ದದನ್ನೆಲ್ಲಾನು ಗುಡಿಸ್ಕೊಂಡು ಕಲ್ಲು ಮಣ್ಣು ಸಮೇತ ಗುಡಿಸ್ಕೊಳ್ತಾರೆ. ಆಮೇಲೆ ಅದನ್ನ ಬೇರೆ ಬೇರೆ ಮಾಡಿ ಆ ಧಾನ್ಯಗಳನ್ನ ತಂದು ಅವ್ರು ಊಟ ಮಾಡ್ತಾರೆ. ಈ ವೃತ್ತಿಯನ್ನ ಮಾಡ್ತಕ್ಕಂಥವ್ರು ಮಾರಯ್ಯನವರು. ಒಮ್ಮೆ ಹೋದ್ರು, ಎಲ್ಲೋ ಒಂದ್ ಕಡೆ ಸ್ವಲ್ಪ ಯಥೇಚ್ಛವಾಗಿ ಸಿಕ್ಬಿಡ್ತು ಅವ್ರಿಗೆ. ಅವರು ಟವಲಲ್ಲಿ ತಗೊಂಬತ್ತಿದ್ದವ್ರು ಅವತ್ತು ಪಂಚನೆ ಬಿಚ್ಚಿಬಿಟ್ರು. ಇರ್ಲಿ ನೋಡೇ ಬಿಡೋಣ ಅಂತ ಹೇಳಿ ಎಲ್ಲರೂ ತುಂಬ್ಕೊಂಡು ಹೆಗಲ ಮೇಲೆ ಹೊತ್ಕೊಂಡು ಮನೆಗೆ ಬಂದ್ರು. ಹೆಂಡತಿ ನೋಡ್ತಾಳೆ. ಹೆಂಡತಿ ನೋಡ್ಬಿಟ್ಟು, ಏನಿವತ್ತು ಮಾರಯ್ಯ ಇಷ್ಟು ಭಾರವಾಗಿರೋದನ್ನ ಹೊತ್ಕೊಂಡ್ ಬಂದಿದಾರಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಒಂದು ಕ್ಷಣ ಮಾರಯ್ಯನ ಮುಖವನ್ನು ಹಾಗೆ ನೋಡ್ತಾ, ಆಸೆ ಎಂಬುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ. ಇದು ಯಾರು ಹೇಳೋ ಮಾತು? ಹೆಂಡತಿ ಗಂಡನಿಗೆ ಹೇಳೋ ಮಾತು. ರೋಷವೆಂಬುದು ಯಮದೂತರಿಗಲ್ಲದೆ ಶಿವಭಕ್ತರಿಗುಂಟೆ ಅಲ್ಲಯ್ಯ. ಅವ್ರು ಹೇಳ್ತಾರೆ ಕೊನೆಯದಾಗಿ, ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ. ಎಂಥ ಮಾತು! ಈ ಸಕ್ಕಿ ಆಸೆ, ಇಷ್ಟೊಂದು ಅಕ್ಕಿ ಆಸೆ ನಿಮಗೆ ಯಾಕೆ ಬಂತು? ಈಶ್ವರನೊಪ್ಪ, ಆ ದೇವರು ಒಪ್ಕೊಳ್ಳೋದಿಲ್ಲ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋನ. ಎಂಥ ಮಾತು! ಈ ಈ ಒಂದು ಅಕ್ಕಿಯಿಂದ ನಾನೇನಾದ್ರೂ ನಾ ದೇವರಿಗೆ ನೈವೇದ್ಯವನ್ನ ಕೊಟ್ರೆ ಸಲ್ಲದ ಬೋನ, ಅವನು ಮುಟ್ಟೋದಿಲ್ಲ ಇದ್ದ. ಇದು ಶರಣ ಆ ಒಂದು ಆ ಚರಿತ್ರೆಯಲ್ಲಿ, ಅನುಭವ ಮಂಟಪದಲ್ಲಿ, ಆ ಕಾಲಘಟ್ಟದಲ್ಲಿ ಆದಂಥ ಅದ್ಭುತ ಬದಲಾವಣೆ. ಹೇಗೆ ನೈತಿಕವಾಗಿ ಅವರ ನಿಷ್ಠೆ ಪ್ರಾಮಾಣಿಕತೆಯನ್ನು ಹೇಗೆ ಎತ್ತಿಡಿದ್ರು ಶಿವಶರಣರು ಅಂತ ಹೇಳಿ. ಇನ್ನೊಂದು ನಮ್ಮ ಮಕ್ಕಳೇ ಮಾಡಿದ ಪಾತ್ರ ಅದು, ಮೋಳಿಗೆ ಮಾರಯ್ಯ ಮತ್ತು ಮೋಳಿಗೆ ಮಹಾದೇವಿ ಅಂತ ಹೇಳಿ. ಅವರು ಮೂಲತಃ ಕಾಶ್ಮೀರದ ಒಬ್ಬ ರಾಜ. ನಿಮ್ಗೆ ಬಹಳ ಆಶ್ಚರ್ಯ ಆಗ್ತದೆ, ಎಷ್ಟು ಕುತೂಹಲವಾಗಿದೆ ನೋಡಿ ಇದು. ಅವನು ಮಹಾದೇವ ಭೂಪಾಲ ಅಂತ ಒಬ್ಬ ರಾಜ, ಆತನ ಹೆಂಡತಿ ಗಂಗಾದೇವಿ ಅಂತೇಳಿ ಮಹಾರಾಣಿ. ಕಾಶ್ಮೀರದ ರಾಜ ಅಂದ್ರೆ ಕೇಳ್ಬೇಕಾ ನಿಮ್ಗೆ? ಹ? ಅಷ್ಟೊಂದು ಸಿರಿವಂತಿಕೆಯಲ್ಲಿ ಇದ್ದವರು ಶರಣರ ಅಥವಾ ಕಲ್ಯಾಣದಲ್ಲಿ ಆದಂತಹ ಒಂದು ಬದಲಾವಣೆಗಳನ್ನ ಅಥವಾ ಶರಣರ ಕ್ರೀ ಕೀರ್ತಿ ನಾಡು ನಾಡಿಗೆಲ್ಲ ಹಬ್ಬ ಬಿಡುತ್ತೆ, ದೇಶ ವಿದೇಶಗಳಿಂದ ಹಬ್ಬುತ್ತೆ. ಇಂದಿನ ಅಫಘಾನಿಸ್ತಾನದಿಂದಲೂ ಕೂಡ ಒಬ್ಬರು ಶರಣರು ಬರ್ತಾರೆ.
ಅಷ್ಟೇ ಯಾಕೆ, ಮಧ್ಯಪ್ರದೇಶದಿಂದ ಡೋಹರ ಕಕ್ಕಯ್ಯನವ್ರು ಬರ್ತಾರೆ, ಗುಜರಾತಿಂದ ಆದಯ್ಯನವ್ರು ಬರ್ತಾರೆ, ಸೌರಾಷ್ಟ್ರದಿಂದ. ಇಲ್ಲಿ ಅವ್ರು ಹೇಳ್ತಾರೆ, ಯಾರು ಮೋಳಿಗೆ ಮಾರಯ್ಯ ಅಂದ್ರೆ ಅವರ ಪೂರ್ವದ ಹೆಸರು ಮಹಾದೇವ ಭೂಪಾಲ. ಅವ್ರು ಅಲ್ಲಿಂದ ಬಂದು ಆ ಕಲ್ಯಾಣದಲ್ಲಿ ನೆಲೆಸಿ, ಆ ಕಲ್ಯಾಣದಲ್ಲಿ ಹೊರವಲಯದಲ್ಲಿ ಒಂದು ಸಣ್ಣ ಕುಟೀರವನ್ನ ಮಾಡಿಕೊಂಡು ಹೆಸರನ್ನು ಬದಲಾವಣೆ ಮಾಡ್ಕೊಂಡ್ಬಿಡ್ತಾರೆ. ಆ ಆ ಮಹಾರಾಜ ಅನ್ನುವ ಹಂಗು ನನಗೆ ಬೇಡ ಅಂತೇಳಿ ಕ- ಕಟ್ಟಿಗೆಯನ್ನ ಕಟ್ಟು ಕತ್ತರಿಸಿ ಮಾಡುವಂತ ಕಾಯಕ ಮಾಡೋದ್ರಿಂದ ಮೋಳಿಗೆ ಮಾರಯ್ಯ ಅಂತ ಹೆಸರಿಟ್ಕೊಂತಾರೆ. ಆಕೆ ಮೋಳಿಗೆ ಮಹಾದೇವಿ ಅಂತ ಹೆಸರಿಟ್ಕೊಂತಾರೆ. ಗಂಡ ಹೆಂಡತಿ ಹಿಂಗೆ ಬಂದವ್ರಿಗೆ ಒಂದು ಪ್ರಸಾದ ಮಾಡಿ ಆ ಶರಣರನ್ನ ಕಳಿಸ್ಬಿಟ್ಟು ಜಗಲಿ ಮೇಲೆ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಗಂಡ ಹೇಳ್ತಾನೆ, ಏ ಬರ ಇಲ್ಲಿ, ಒಮ್ಮೆ ನಾನು ಕೈಲಾಸಕ್ಕೆ ಹೋಗ್ಬೇಕು ಅಂತ ಆಸೆ ನನಗೆ. ಆಗ ಹೆಂಡತಿ ಹೇಳೋ ಪ್ರಶ್ನೆ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಎಷ್ಟು ಅದ್ಭುತವಾಗಿದೆ. ಅದು ಮೇಲ್ನೋಟದಲ್ಲಿ ಬಹಳ ಸರಳ ಅನಿಸಿದ್ರು ಕೂಡ ತುಂಬಾ ಪರಿಣಾಮ ಬೀರುವಂತ ಮಾತು. ಹೇಳ್ತಾರೆ ಅವ್ರ ಗಂಡನಿಗೆ, ಕೈಲಾಸಕ್ಕೆ ಹೋಗ್ಬೇಕು ಅನ್ನುವ ಆಸೆಯನ್ನಿಟ್ಕೊಂಡು ನೀನೇನಾದ್ರೂ ಈ ರೀತಿಯ ಒಳ್ಳೆ ಕೆಲಸವನ್ನ ಮಾಡಿದ್ರೆ ಅದನ್ನ ಕೈಕೂಲಿ ಅಂತ ಕರೀತಾರೆ, ಭಗವತ್ ಸೇವೆ ಅಂತ ಕರೆಯೋದಿಲ್ಲ ಅಂತ. ಕೈಕೂಲಿ ಅಂದ್ರೆ ನಾನು ಕೈಲಾಸಕ್ಕೆ ಹೋಗ್ಬೇಕು ಅಂತ ನೀನು ಇವತ್ತು ಈ ಕೆಲಸ ಮಾಡ್ತಾ ಇದೀಯಾ, ನಾನು ಕೈಲಾಸಕ್ಕೆ ಹೋಗ್ಬೇಕು ಅಂತೇಳಿ ಇವತ್ತು ದಾಸೋಹ ಮಾಡ್ತಾ ಇದೀಯಾ ಅನ್ನೋದಾದ್ರೆ ಅದು ಸ್ವಾರ್ಥ ಆಗ್ಬಿಡುತ್ತೆ. ಕಾಯಕದಲ್ಲೇ ಕೈಲಾಸವನ್ನ ಕಾಣ್ತಾ ಇದ್ದೀವಿ, ನಮಗೆ ಬೇರೆಯ ಕೈಲಾಸದ ಅಂಗೇಕೆ ಅಂತ ಹೆಂಡತಿಯಾದವಳು ಗಂಡನಿಗೆ ಹೇಳೋ ಮಾತು. ಇದು ಶರಣ ಸತಿ ಲಿಂಗಪತಿ ಎನ್ನುವ ಭಾವವನ್ನ ನಾವು ಕಂಡು. ಮನುಷ್ಯನ ಜನ್ಮ ಇದೆಯಲ್ಲ, ಇದು ಹೇಗೆ ಅಂತಂದ್ರೆ ಅಪರೂಪದ ಜನ್ಮ. ನಮ್ಮ ಶರಣರಲ್ಲಿ ಪುನರ್ಜನ್ಮದ ಬಗ್ಗೆ ನಂಬಿಕೆ ಇಲ್ಲ, ಸ್ವರ್ಗ ನರಕಗಳ ಬಗ್ಗೆ ನಂಬಿಕೆ ಕಲ್ ಕಲ್ಪನೆ ಇಲ್ಲ. ನಮ್ಮ ಶರಣರಿಗೆ ಯಾವತ್ತು ಸ್ವರ್ಗ ನರಕಗಳ ಕಲ್ಪನೆ ಇಲ್ಲ. ಅದಕ್ಕೆ ಅವರು ಅಯ್ಯ ಎಂದೆಡೆ ಸ್ವರ್ಗ, ಎಲ್ಲವೋ ಎಂದೆಡೆ ನರಕ ಅಂತ ಹೇಳ್ಬಿಟ್ರು. ಇನ್ನು ಪುನರ್ಜನ್ಮದ ಬಗ್ಗೆ ನಂಬಿಕೆ ಇಲ್ಲ. ಹಾಗಿದ್ಮೇಲೆ ಈ ಜನ್ಮ ಇದೆಯಲ್ಲ, ಈ ಜನ್ಮವನ್ನು ನಾವೆಲ್ಲರೂ ಸಾರ್ಥಕಪಡಿಸ್ಕೊಳ್ಳೋಣ, ಪ್ರತಿಯೊಂದು ಕ್ಷಣವೂ ಕೂಡ ಎಲ್ಲರೂ ಸಂತೋಷವಾಗಿರೋಣ ಅಂತ ಹೇಳ್ತಾ ಕೊನೆಯಲ್ಲೊಂದು ವಚ ಬಸವೇಶ್ವರರ ವಚನ ಇದೆಯಲ್ಲ, ಎಂಥ ಅಪರೂಪದ ಜನ್ಮ ಅಂತಂದ್ರೆ ಅವ್ರು ಅವ್ರ ವಚನದಲ್ಲೇ ಹೇಳ್ಬಿಡ್ತಾರೆ, ಇರೋ ತನಕ ಮನುಷ್ಯ ಶಿವ ಇದ್ದ ಹಾಗೆ, ಸತ್ತ ಮರುಕ್ಷಣವೇ ಆ ಮನುಷ್ಯ ಶವ. ಎಷ್ಟು ಚೆನ್ನಾಗಿದೆ ನೋಡಿ ಪದ, ಆ ಪದ ಪಲ್ಲಟಗಳು ಎಷ್ಟು ಚೆನ್ನಾಗಿದೆ. ನಮ್ಮ ದೇಹದಲ್ಲಿ ಉಸಿರಿರೋ ತನಕ ನಾವು ಶಿವ, ನಾವು ಸತ್ತ ಮೇಲೆ ಶವ. ನಮ್ಮ ಪರಿಭಾಷೆಯಲ್ಲಿ, Singapore ಪರಿಭಾಷೆಯಲ್ಲಿ ಹೇಳೋದಾದ್ರೆ, ಬದುಕಿದ್ದಾಗ ಅಥವಾ ಚೆನ್ನಾಗಿ ಉಸಿರಿದ್ದಾಗ ಬಡೀಸ್, ಹಾಯ್ ಬಡಿ ಅಂತ. ಸತ್ತೋದ್ರೆ ಸ್ವಲ್ಪ ಎಳಿಬೇಕು, ಎಳೆದಾಕ್ತಾರಲ್ಲ ಬಾಡಿ ಅಲ್ವಾ, ಅದೆಷ್ಟು ತುಂಬಾ ಸಾಮ್ಯ ಇರ್ತಕ್ಕಂಥದ್ದು. ಬದುಕಿದ್ದಾಗ ಬಡೀಸ್, ಸತ್ತಾಗ ಬಾಡಿ. ಅದಕ್ಕೆ basavanna ಹೇಳ್ತಾರೆ, ವ್ಯಾಧನೊಂದು ಮೊಲನ ತಂದೆಡೆ ಸಲುವ ಹಾಗಕ್ಕೆ ಬಿಲಿವರಯ್ಯ, ಈ ನೆಲನಾಳ್ವನ ಹೆಣನೆಂದೆಡೆಯು ಒಂದು ಅಡಕೆಗೆ ಕೊಂಬುವರಿಲ್ಲ ನೋಡಯ್ಯ, ಆ ಮೊಲಗಿಂತ ಕರಕಷ್ಟ ನರನ ಬಾಳುವೆ ಸಲೆನಂಬು ಕೂಡಲ ಸಂಗಮ ದೇವನ. ಒಬ್ಬ ಬೇಟೆಗಾರ ಒಂದು ಮೊಲದವನ ಒಂದು ಒಂದು ಸತ್ತ ಒಂದು ಪ್ರಾಣಿಯನ್ನ ಒಡ್ಕೊಂಡು ಬಂದ್ಬಿಟ್ರೆ ಜನ ಎಲ್ಲ ಮುತ್ಕೋತಾರೆ ಹೋಗಿ, ನನಗೆ ಅದು ಕೊಡು, ನನಗೆ ತಲೆ ಕೊಡು, ನನಗೆ ಕಾಲು ಕೊಡು, ಕೈ ಕೊಡು ಅಂತ ಹೇಳಿ. ಸತ್ತ ಪ್ರಾಣಿಗೆ ಹಣವನ್ನ ಕೊಟ್ಟು ಕೊಂಡುಕೊಳ್ಳುವಂತಹ ಈ ಜನ ಈ ನೆಲನಾಳುವನ ಹೆಣನೆಂದೆಡೆಯು. ಏ ಈ ಸಾಮ್ರಾಜ್ಯ ಆಳ್ತಿದ್ದ ಕಣೆಯ ಮಹಾರಾಜ, ಯಾರಾದ್ರೂ ತಗೊಂಡೋಗ್ರು ಅಂದ್ರೆ ತಗೊಂಡೋಗ್ಬಿಟ್ಟು ನಾವು ಹತ್ತು ಸಾವಿರ ಖರ್ಚು ಮಾಡವ ತಿಥಿ ಮಾಡಕ್ಕೆ, ಬೇಡ ಕಣಪ್ಪ ಅಂತ. ಈ ನೆಲನಾಳ್ವನ ಹೆಣನೆಂದೆಡೆಯು ಒಂದ್ ಅಡತಿಗೆ ಕೊಂಬವರಿಲ್ಲ ನೋಡಯ್ಯ, ಮೊಲಗಿಂತ ಕರಕಷ್ಟ ನರನ ಬಾಳುವೆ ಸಲೆ ನಂಬು ಕೂಡಲ ಸಂಗಮ ದೇವ. ಇಷ್ಟೊತ್ತೊಳಗೆ ನೀವೆಲ್ಲರೂ ಕೇಳಿದ ನಿಮ್ಮ ಕಿವಿಗಳಿಗೆ ಮತ್ತೊಮ್ಮೆ ಶರಣ ಶರಣಾರ್ಥಿಗಳನ್ನ ಸಲ್ಲಿಸಿ, ಈ ಪ್ರಾಜ್ಞರ ಮುಂದೆ ನಾನು ಈ ಶರಣ ಸಾಹಿತ್ಯ ಅಥವಾ ವಚನ ಸಾಹಿತ್ಯ ಅನ್ನುವ ಉದ್ಯಾನವನದಲ್ಲಿ ಅರಳಿದ ಎಲ್ಲ ಒಂದೊಂದು ಹೂಗಳನ್ನ, ಒಂದೊಂದು ಕುಸುಮಗಳನ್ನ ತೆಗೆದುಕೊಂಡು ಒಂದು ಸುಂದರವಾದ ಮಾಲೆಯನ್ನ ಮಾಡಿ ನಿಮ್ಮ ಪಾದಗಳಿಗೆ ನಾನು ಅರ್ಪಿಸಿದ್ದೇನೆ. ಇದು ಯಾವುದು ನನ್ನದಲ್ಲ. ಹಾಗಾಗಿ ಏನಾದರೂ ಅದಕ್ಕೆ ಲೋಪದೋಷಗಳು ಬಂದಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಬೇಕು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ.